ಮಾನವಿ ಪಟ್ಟಣದಲ್ಲಿ ದಸರಾ ಮಹೋತ್ಸವದ ಯಶಸ್ವಿಗೆ ಸಹಕರಿಸಲು ಸಚಿವ ಬೋಸರಾಜು ಮನವಿ. ಮಾನವಿ ಪಟ್ಟಣದ ಕಲ್ಮಠದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆಗಸ್ಟ್ ಐದರವರೆಗೂ ನಡೆಯಲಿರುವ ಕಲ್ಮಠದ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕು ಅಂತ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಸಚಿವ ಎನ್ಎಸ್ ಬೋಸರಾಜು ಮನವಿ ಮಾಡಿದರು. ಮಾನವಿ ಪಟ್ಟಣದ ಕಲ್ಮಠದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಲ್ಮಠದ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಕೂಡ ಮಾತನಾಡಿದರು. ದಸರಾ ಮಹೋತ್ಸವದ ಅಂಗವಾಗಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಶಾಸಕ ಜಿ ಹಂಪಯ್ಯ ನಾಯಕ, ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಕುಮಾರ್ ಸಜ್ಜನ್, ಮಾನವಿ.
ರೀತಿಯಲ್ಲಿ ಅನೇಕ ಕಾರ್ಯಕ್ರಮದ ಜೊತೆಯಲ್ಲಿ ಶಿಕ್ಷಣ ವಿಷಯದಲ್ಲಿ ಸಾಕಷ್ಟು ಮತ್ತು ಆರೋಗ್ಯ ವಿಷಯದಲ್ಲಿ ಅವರು ಬಹಳ ಕ್ರಮ ತೆಗೆದುಕೊಂಡಿದ್ದಾರೆ. ಅದರ ಮುನ್ನಡೆಸಲಿಕ್ಕೆ ನಮ್ಮ ರೇಣುಕಾಚಾರ್ಯ ಸ್ವಾಮಿಗಳು ಸಹಿತ ಅವರ ನೇತೃತ್ವದಲ್ಲಿ ಅವರ ಪ್ರಯತ್ನಗಳಿಂದ ಇದು ಈ ಭಾಗದ ಜನರಿಗೆ ಅನುಕೂಲವಾಗುವಂಥ ಒಂದು ಜನಪರ ಕಾರ್ಯಕ್ರಮಗಳಿಗೆ ಮಠ ಬಹಳಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಸೊ ಆ ದಿಶೆಯಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಮತ್ತು ವಿನಂತಿ ಅಂದರೆ, ಇದರಲ್ಲಿ ಕೇವಲ ಸಂತಲ್ಲ, ಎಲ್ಲ ವರ್ಗದ ಜನರು ಮತ್ತು ನಮ್ಮ ಈ ತಾಲೂಕಲ್ಲ ಇಡೀ ಅವರಿಗೆ ಎಲ್ಲ ತಾಲೂಕುಗಳಲ್ಲಿ ಸಂತೃಪ್ತರಿದ್ದಾರೆ. ಅವರೆಲ್ಲ ಪ್ರತಿ ವರ್ಷ ಈ ದಸರಾ ಸಮಾವೇಶ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲರೂ ಅನೇಕ ಭಜನೆ ಮಂಡಳಿಗಳು ಮತ್ತು ಬೇರೆ ಬೇರೆ ಜನರು ಇಲ್ಲಿ ಬಂದು ಅವ್ರ ಸೇವೆ ಸಲ್ಲಿಸ್ತಕ್ಕಂಥದ್ದು ನಾವು ನೀವು ನೋಡ್ತಾ ಇದ್ದೀವಿ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಈ ಸಾರಿ ಐವತ್ತು ವರ್ಷ ಇರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆಯಿಂದ ಈ ಎಲ್ಲ ಕಾರ್ಯಕ್ರಮಗಳು ಇಪ್ಪತ್ತೆರಡರಿಂದ ಆರನೇ ತಾರೀಕುವರೆಗೂ ನಡೆಸಬೇಕೆಂಬುದೇ ಪೂಜ್ಯರ ಒಂದು ಉದ್ದೇಶ. ಆ ದಿಶೆಯಲ್ಲಿ ನಾವೀಗಾಗಲೇ ಶಾಸಕರು, ಮಾಜಿ ಶಾಸಕರು ಮತ್ತು ಲೋಕಸಭಾ ಸದಸ್ಯರು, ಇಲ್ಲಿರ್ತಕ್ಕಂಥ ಅನೇಕ ಗಣ್ಯರೆಲ್ಲ ಸಹಿತ ಮಾತನಾಡಿ ಎಲ್ಲರೂ ಅವರ ಸಹಕಾರ ನೀಡುವ ಮುಖಾಂತರ ಶಾಂತಿ ರೀತಿಯಿಂದ ಇದು ಯಶಸ್ವಿಯಾಗಿ ನಡೆಸಿ ಈ ಮಠಕ್ಕೆ ಮತ್ತು ಈ ಭಾಗದ ಪ್ರದೇಶಕ್ಕೆ ಒಳ್ಳೆಯ ಹೆಸರು ತರಬೇಕೆಂಬುದೇ ನಮ್ಮ ಅಪೇಕ್ಷೆ ಇದೆ. ಆ ದಿಶೆಯಲ್ಲಿ ನಾವು ಜನರಲ್ಲಿ ವಿನಂತಿ ಮಾಡ್ತೀವಿ, ಎಲ್ಲರೂ ಭಾಗವಹಿಸಿ, ಎಲ್ಲರೂ ಸಹಕಾರ ನೀಡಿ, ಎಲ್ಲ ರೀತಿಯಾದ ಸಹಕಾರ ನೀಡುವ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕೆಂಬುದೇ ನಮ್ಮ.